Hi, good evening. ಇದು ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗ್. ನನಗೊಂದು ಕಾಲ್ ಬಂತು, ಅವ್ರ ಮನೇಲಿ ಇದ್ದಂಥ ಲವ್ ಬರ್ಡ್ಸ್ ಅಂದರೆ ಬಡ್ಜೀಸ್ ಹೋಗಿ ಪೇರೆಂಟ್ಸ್ ಹಾರೋಗ್ಬಿಟ್ಟಿದೆ, ಸೊ ಚಿಕ್ಸ್ ಮಾತ್ರ ಇದೆ ಅಂತ. ನಾನು ಇದಕ್ಕಿಂತ ಮುಂಚೆ ಈ ಥರ ಹ್ಯಾಂಡ್ ರೇಸ್ ಮಾಡ್ತಾಯಿದ್ದೆ ಬರ್ಡ್ಸ್ನ, ಟ್ರೈನ್ ಟ್ರೈನ್ ಮತ್ತು ಟೇಮ್ ಮಾಡ್ತಾಯಿದ್ದೆ. ಲೈಕ್ ಬಡ್ಜೀಸಿಂದ ಹಿಡಿದು ಮಕಾವೋ ಕಾಕಟುವರೆಗೂ ನಾನು ಮಾಡಿದ್ದೀನಿ. ಇದ್ರ ಬಗ್ಗೆ ನೋಡೋರ್ಗೆ ತುಂಬ ಹೊಸದು ಅನಿಸ್ಬೋದು. ಇದು ಕಾಮನ್, ಏಕೆಂದರೆ ಇದು ಟ್ರೈನ್ ಮತ್ತು ಟೇಮ್ ಮಾಡಬೇಕು ಅಂದರೆ ಈ ಥರ ತಗೊಬರ್ತೀವಿ ನಾವು. ಮತ್ತು ನಾನು ಒಂದು three four three four days back ನಾನು ನನ್ನ ನೇಬರ್ಸ್ ಮನೆಯಿಂದ ಒಂದೆರಡು ಮೂರು ಇಂಡೋರ್ ಪ್ಲ್ಯಾಂಟ್ಸ್ ತೊಗೊಬಂದಿದ್ದೆ. ಅದನ್ನು ನನಗೆ ಆ ಪಾಟಿಗೆ ಹಾಕೋಕ್ಕೆ ಟೈಮ್ ಇರಲಿಲ್ಲ, ಸೊ ಅದನ್ನು ನೀರಲ್ಲಿ ಹಾಕಿ ಬಿಟ್ಟಿದ್ದೆ. ಸ್ವಲ್ಪ ಬೇರೆ ರೂಟೆಲ್ಲ ಬರುತ್ತೆ ಚೆನ್ನಾಗಿ ಅಂದ್ಬಿಟ್ಟು. ಇವತ್ತು ನಾನು ಪಾಟ್ಗಳೆಲ್ಲ ತಂದು ಅದಕ್ಕೆ ಹೋಲೆಲ್ಲ ಮಾಡಿ ಮಣ್ಣೆಲ್ಲ ರೆಡಿ ಮಾಡಿಕೊಂಡೆ. ಸೊ ನನ್ನ ಬ್ಯಾಕ್ ಸೈಡ್ ಇದ್ದಂಥ ಗಾರ್ಡನ್ ಅದು ತುಂಬ ಚೆನ್ನಾಗಿದೆ, ಕೆಂಪು ಮಣ್ಣು. ಅದಕ್ಕೆ ಮತ್ತೆ ಸ್ವಲ್ಪ ಗೊಬ್ಬರನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಗಿಡಗಳನ್ನ ಹಾಕ್ತಾಯಿದ್ದೀನಿ. ಇದು ಸಹ ಚೆನ್ನಾಗಿ, ಈ ಗೊಬ್ಬರನೂ ಸಹ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಟೀ ಪುಡಿ ಗೊಬ್ಬರ ಫಸ್ಟ್ ಟೈಮ್ ನಾನೇ ಕೇಳ್ತಾಯಿದ್ದೀನಿ. ಅದನ್ನು ಅಂದರೆ ಈಗ ನಾನು ಗಾರ್ಡನಿಗೆ ಹಾಕ್ತಾಯಿದ್ದೀನಿ, ಬಟ್ ಅದು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಈ ಥರ ಮನಿ ಪ್ಲ್ಯಾಂಟೆಲ್ಲ ಹಾಕ್ಬಿಟ್ಟು ಮನೆ ಒಳಗಡೆ ಇಡ್ತೀನಿ. ನೆಕ್ಸ್ಟ್ ಬಂದು ನಾನು ನನ್ನ ಇವಾಗ ಚಿಕ್ಸ್ ತಂದಿದೆ ಅಂತ ಹೇಳಿದ್ನಲ್ಲ, ಲವ್ ಬರ್ಡ್ಸ್ ಚಿಕ್ಸ್, ಅದಕ್ಕೆ ಇವಾಗ ಫುಡ್ ರೆಡಿ ಮಾಡ್ತಾಯಿದ್ದೀನಿ. ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಪೆಟ್ಸ್ ಲೈಫ್ದು. ಈ ಥರ ಜಸ್ಟ್ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಏಕೆಂದರೆ ಅದು ಫಸ್ಟ್ ಟೈಮ್ ತೊಗೋತಿದೆಯಲ್ಲ, ಅವಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಏಕೆಂದರೆ ಇಷ್ಟು ದಿನ ಅವು ಪೇರೆಂಟ್ ಫೀಡಿಂಗಲ್ಲಿತ್ತು. ಸೊ ಡೈರೆಕ್ಟಾಗಿ ಇವಾಗ ಹ್ಯಾಂಡ್ ಫೀಡಿಂಗ್ ಮಾಡ್ತಾಯಿದ್ದೀನಲ್ಲ, ಅವಕ್ಕೂ ಸ್ವಲ್ಪ ಇದಾಗುತ್ತೆ. ನಾನು ಒಂದು ಸ್ಪೂನ್ಗೆ ಒಂದು ನಾಲ್ಕು ಸ್ಪೂನು ನೀರು ಹಾಕ್ತೀನಿ. ಇವಾಗ ಟೆನ್ ಎಮ್ ಎಲ್ ಸಿರಿಂಜ್ ತೊಗೊಂಡಿದ್ದೀನಿ, ತುಂಬ ಚಿಕ್ಕ ಬರ್ಡ್ಸ್ ಅಲ್ವಾ ಅದು, ಟೆನ್ ಎಮ್ ಎಲ್ ಸಾಕೋದಕ್ಕೆ ಸಾಕಾಗುತ್ತೆ. ಸೊ ಚೆನ್ನಾಗಿ ನಾನು ಫುಡ್ ರೆಡಿ ಮಾಡ್ಕೊತೀನಿ. ಸ್ಮೂತಾಗಿರಬೇಕು, ಚೆನ್ನಾಗಿ ಲಿಕ್ವಿಡ್ ಅಂದರೆ ಜಾಸ್ತಿ ತಿಂದ ತಿಕ್ಕಾಗಿರಬಾರ್ದು, ಆದಷ್ಟು ತಿನ್ನಾಗಿರಬೇಕು ಅದಕ್ಕೆ. ಆವಾಗ ಮಾತ್ರ ಬೇಗ ಡೈಜೆಷನ್ ಆಗುತ್ತೆ. ಬರ್ಡ್ಸ್ ತುಂಬ ಸಣ್ಣದಿರೋದ್ರಿಂದ, ಅವುಗಳು ಫಸ್ಟ್ ಟೈಮ್ ತೊಗೋತಿರೋದ್ರಿಂದ ಫುಡ್ಡು ಇವಕ್ಕೆ ತುಂಬ ತಿನ್ನಾಗೆ ಕೊಡ್ತೀನಿ. ಯಾಕೆಂದರೆ ದಿನಕ್ಕೆ ಫೈವ್ ಟು ಸಿಕ್ಸ್ ಟೈಮ್ಸ್ ನಾನು ಕೊಡಬೇಕಾಗುತ್ತೆ ಈ ಥರ ಮಾಡಿ ಮಾಡಿ. ಆವಾಗ ಮಾತ್ರ ಬರ್ಡ್ಸ್ಗಳು ಏನು ಸರ್ವೈವ್ ಆಗ್ತವೆ. ಅದೇ ರೀತಿ ಇದೊಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಸಾಕಾಗುತ್ತೆ. ಇವಾಗೆಲ್ಲ ಫೆದರ್ಸ್ ಬಂದು ಸ ಫ್ಲೈಯಿಂಗ್ ಸ್ಟಾರ್ಟ್ ಮಾಡ್ತವೆ. ಈ ಥರ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾ ಇರ್ತಾರೆ, ತುಂಬ ಜನ ಇದು ಟೇಮ್ ಮಾಡಿಸೋದಕ್ಕೆ ಈ ಥರನೇ ಮಾಡ್ತಾರೆ. ಬಟ್ ಬಡ್ಜೀಸ್ ಯಾರೂ ಮಾಡಲ್ಲ, ಯಾಕೆಂದರೆ ತುಂಬ ಸ್ಮಾಲ್ ಬರ್ಡ್ಸ್ ಅದು ಬ ಪ್ಯಾರೆಟ್ಸಲ್ಲಿ, ಅದಕ್ಕೋಸ್ಕರ ಯಾರೂ ಮಾಡಲ್ಲ. ಬಟ್ ಇದು ನಾನು ಮಾಡಿದ್ದೀನಿ ಮುಂಚೆ, ಅದಕ್ಕೋಸ್ಕರ ನನಗೆ ಅವರು ಹೇಳಿದರು ಈ ಥರ ಆಗಿದೆ ನೋಡ್ತೀರಾ ನೀವು ಮಾಡಿ, ನಮ್ಗೆ ಬರೋದಿಲ್ಲ ಅಂತ. ಸೊ ನಾನು ತೊಗೊಂಬನ್ನಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ನಾನು ಇದನ್ನ ರೈಸ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಟೇಮ್ ಆಗಿರೋ ಬರ್ಡ್ಸು ಬೈಟ್ ಮಾಡಲ್ಲ, ತುಂಬ ಫ್ರೆಂಡ್ಲಿ ಇರ್ತವೆ. ಇವೇನು ನಾವು ಒಂದು ವಿಷಲ್ ಹಾಕಿದ್ರೆ ಸಾಕು, ಅಥವಾ ನೇಮ್ ಏನಾದರೂ ನಾವು ಅದಕ್ಕೆ ಇಟ್ಟಿದ್ರೆ ಕರೆದ್ರೆ ಸಾಕು, ಎಲ್ಲಿದ್ದರೂ ಬರ್ತವೆ. ಬ್ಲೈಂಡ್ ಕಾಲಲ್ಲೂ ಸಹ ಬರ್ತವೆ, ಅಷ್ಟು ಚೆನ್ನಾಗಿ ಫ್ರೆಂಡ್ಲಿ ಆಗಿರ್ತವೆ ಬರ್ಡ್ಸು. ಇದಕ್ಕಿಂತ ಮುಂಚೆ ನನ್ನ ಮಕಾವು ಕಾಕಟುವರೆಗೂ ಸಹ ನಾನು ಈ ಥರ ಬರ್ಡ್ಸ್ನ ರೇಸ್ ಮಾಡಿದ್ದೀನಿ. ನಂಗೆ ತುಂಬ ಖುಷಿ ಈ ಥರ ರೇಸ್ ಮಾಡಿ ಅವಾಗ ಟೇಮ್ ಮಾಡೋದು ಅಂತೇಳಿದ್ರೆ. ಇದು ಸಹ ನನ್ನ ಒಂದು ಹಾಬಿ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಈ ಥರ ಮಾಡ್ತಾಯಿದ್ದೆ, ಈಗೆಲ್ಲ ಸ್ಟಾಪ್ ಮಾಡಿದ್ದೆ.
ಈಗ ನನ್ನ ಮಗಳಿಗಂತೂ ತುಂಬ ಖುಷಿ ಆಯಿತು ಬರ್ಡ್ಸ್ ನೋಡಿ. ಅವಳಂತೂ ತುಂಬ ಅದಕ್ಕಂತೂ ನೇಮ್ ಇಟ್ಟಿದ್ದಾಳೆ, ಏನು ಅಚ್ಚು ರಚ್ಚು ಅಂತ ನೇಮ್ ಅದಕ್ಕೆ ಅವಳಿಟ್ಟಿರೋ ನೇಮು. ಬಂದಷ್ಟೇ ಅವಳ ತೊಡೆ ಮೇಲೆ ಇಟ್ಕೊಂಡು ಅಚ್ಚುಗೆ ಏನಾಯಿತು, ಯಾಕೆ ಬಂದಿದ್ದಾಳೆ ಇಲ್ಲಿ ಅಂತ ಮಾತಾಡ್ತಾ ಇದ್ಲು. ತುಂಬ ಖುಷಿ ಇದ್ದಾರೆ, ಇಬ್ಬರಿಗೂ ತುಂಬ ಇಷ್ಟ. ನನ್ನ ಥರನೇ ಅವರು ಮಕ್ಕಳನ್ನು ಬರ್ಡ್ಸ್ ಎಲ್ಲ ಇಷ್ಟಪಡ್ತಾರೆ. ಊಟ ಆದಮೇಲೆ ತುಂಬ ವಿಂಟರ್ ಅಲ್ವಾ, ತುಂಬ ಚಳಿ ಇರುತ್ತೆ, ಅವನ್ನ ಬೆಚ್ಚಗೆ ಮಲಗಿಸಿದ್ರೆ ಇವಾಗ ನೈಟ್ ಟೆನ್ ಓ ಕ್ಲಾಕ್ ಒಂದ್ಸಲ ಫೀಡ್ ಮಾಡಿದ್ರೆ ಮುಗೀತು. ಓಕೆ.